ಇವರೇ ಇಂಥ ವ್ಯಕ್ತಿ ಅಂತ ಹೇಳಿದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಥವಾ ಹೇಗೆ ಅಂತ ಹೇಳಿ?
ನನಗೆ ಯಾವ ಸಮಸ್ಯೆನೂ ಮಾಡೋಕ್ಕಾಗಲ್ಲ. ನಾನು ಬಹುಶಃ ಇದನ್ನು ಬರಿತೀನಿ, ಆದರೆ ಅವ್ರ ಹೆಸರು ಹೇಳ್ಬಿಟ್ರೆ, ನೇರವಾಗಿ ಹೆಸರು ಹೇಳ್ಬಿಟ್ರೆ, ನಾನು ನೀವು ಯಾರು ಹೇಳಿದ್ರೆ ನಾನು ನೋಡಿ ನೀವು ಯೋಚನೆ ಮಾಡ್ತಿದ್ದೀರಿ, ಯೋಚನೆ ಮಾಡಿ ಹಿಂಗೆ ಹೇಳ್ಬೋದು. ನಾನು ಹೆಸರು ಹೇಳ್ಬಿಟ್ರೆ ಫಿಲಮ್ ಮೇಲೆ ಸ್ಟೇ ತಂದುಬಿಡ್ಬೋದು, ಪ್ರೊಡ್ಯೂಸರ್ ಹೋಗ್ತಾರೆ. ಅದೊಂದೇ ಕಾರಣಕ್ಕೆ ಹೇಳ್ತಿಲ್ಲ. ಅದರ್ವೈಸ್ ನನಗೆ ನಾನು ಹೇಳಿರೋ ರೀತಿಯಲ್ಲಿ, ಸಿನಿಮಾದಲ್ಲಿ ತೋರಿಸಿರೋ ರೀತಿಯಲ್ಲಿ ಎಲ್ರಿಗೂ ಗೊತ್ತಾಗಿದೆ, ನೋಡಿರೋ ಎಲ್ರಿಗೂ, ಅಥವಾ ಅಟ್ಲೀಸ್ಟ್ ನಲವತ್ತೈವತ್ತು ವರ್ಷ ದಾಟಿರೋ ಪ್ರತಿಯೊಬ್ಬನಿಗೂ ಗೊತ್ತಾಗ್ಬಿಟ್ಟಿದೆ ಇವ್ರು ಯಾರು ಅಂತ. ಸೊ ನನಗೇನು ಹೇಳ್ದಲ್ಲ, ಭೀತಿ ಇಲ್ಲ, ಇದಿಲ್ಲ, ಮತ್ತು ನನ್ನ ಕೇಸ್ ಹಾಕಿ ಏನು ಮಾಡೋಕ್ಕಾಗಲ್ಲ. ಇವಾಗ ಇವತ್ತು ನಾನು ಪ್ರೂವ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಈಗ ಬೀದಿ ಸುಳ್ಳಿರೋ ಅಡ್ರ ಅಡ್ರೆಸ್ ಗೊತ್ತಿದೆಯಾ ನನಗೆ? ಏನು ಗೊತ್ತಿದೆ ನನಗೆ? ಯಾರ್ಯಾರು ಗೊತ್ತಿದೆ? ಮತ್ತು ಇವತ್ತು ಹೇಳ್ದ ಅದನ್ನೆಲ್ಲ ಇದಕ್ಕೆ ಕಟ್ಟಿದ್ದಾರೆ, ದಂಡುಪಾಳ್ಯ ತಲೆ ಕಟ್ಟಿದ್ದಾರೆ. ಅದನ್ನೆಲ್ಲ ಮಾಡಿಸಿರೋದು ಅದೇ ಮನುಷ್ಯ, ನನಗೆ ಗೊತ್ತು, ನನಗೆ ಖಚಿತವಾಗಿ ಗೊತ್ತು. ಇದನ್ನು ಹಿಂದೆ ಹತ್ತು ವರ್ಷದ ಹಿಂದೆನೂ ಹೇಳಿದ್ದೀನಿ ನಾನು.
ಸರ್, ನಿಮ್ಮ ಪ್ರಕಾರ ಓ ಟಿ ಟಿ ಸಮಸ್ಯೆ ಆಗ್ತಿದೆ ಅಂತ ಅನಿಸುತ್ತಾ ನಿಮಗೆ? ಜನ ಓ ಟಿ ಟಿಯಲ್ಲಿ ನೋಡೋಣ ಬಿಡು, ಏನಕ್ಕೆ ಸುಮ್ಮನೆ ಥಿಯೇಟ್ರಿಗೆ ಹೋಗೋದು ಅಂತ ಅನ್ಕೋತಿದ್ದಾರೆ ಅಂತಲೂ ಹೇಳ್ತಾರೆ ಕೆಲವರು. ನಿಮಗೆ ಅನಿಸಿದೆಯಾ ಸರ್ ಹಂಗೇನಾದ್ರು ಓ ಟಿ ಟಿ ಏನಾದ್ರು ಇದೆಲ್ಲ ಜನ ಬರ್ದಂಗಾಗಿದೆ ಥಿಯೇಟ್ರಿಗೆ ಅನ್ನೋದಕ್ಕೆ ಇದೆ ಸಾಕ್ಷಿ ಅನ್ನೋ ಥರ ಇದೆಯಾ ಅನಿಸಿದೆಯಾ ಅಂತ ಹೇಳಿ?
ಎಲ್ಲ ಖಂಡಿತ ಇದೆ. ಅಟ್ಲೀಸ್ಟ್ ಒಂದು ಲೆವೆಲ್ ಮೀರಿದ ಜನಗಳು ಇವತ್ತು ಟಿ ವಿ ಎಲ್ಲರ ಮನೇಲಿದೆ. ಸೊ ಹಾಗಾಗಿ ಓ ಟಿ ಟಿಲಿ ನೋಡೋಣ ಬಿಡು ಅಂತಲೇ ಮಾತಾಡ್ತಿರ್ತಾರೆ.
ಇದು
ಸೊ ಓ ಟಿ ಟಿ ಡೆಫಿನೆಟಾಗಿ ಥಿಯೇಟ್ರಿಗೆ ಬರೋ ಜನಗಳನ್ನ ಎಳೆದು ಬಿಟ್ಟಿದೆ.
ಮುಂದೆ ಇದು ಈ ಥಿಯೇಟರ್ಗಳಿಗೆ, ಸಿನಿಮಾ ರಂಗಕ್ಕೆ ದೊಡ್ಡ ಮಟ್ಟದಲ್ಲಿ ಗಂಡಾಂತರನೂ ಕೂಡ ಅಂತ ಹೇಳಿದ್ರೆ ಎಲ್ಲಿ ಮರೆ ಆಗ್ಬಿಡ್ಬೋದು ಥಿಯೇಟರ್ಗಳು ಅನ್ನೋ ಥರನೂ ಇದೆ. ನಿಮಗೆ ನೀವು ಎಲ್ಲವನ್ನೂ ಕೂಡ ಕೂಲಂಕುಷವಾಗಿ ನೋಡ್ತೀರಾ, ನಿಮ್ಗೆ ಗೊತ್ತಿರುತ್ತೆ ಸರ್, ನಿಮ್ಮ ಕಡೆಯಿಂದ ಹೇಳೋದಾದ್ರೆ.
ಹೆಚ್ಚು ಅಂದರೆ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಖಂಡಿತ ಥಿಯೇಟ್ರ್ಗಳಿರಲ್ಲ, ಇರೋದೇ ಓ ಟಿ ಟಿ. ಆದರೆ ಓ ಟಿ ಟಿ ಕೂಡ ಯಾವುದೋ ಗ್ರಹದವ್ರು ಮಾಡಿಲ್ಲ, ನಾವೇ ಮಾಡಿರೋದಲ್ವ, ನಮ್ಮ ಸುತ್ತಲೂ ಇರೋ ಜನಗಳೇ. ಆಗ ನಾವೆಲ್ಲ ಸೇರಿ ಆ ಓ ಟಿ ಟಿಗೆ ಎಂಟ್ರ್ ಆಗಬೇಕು ನಾವು. ಆ ಓ ಟಿ ಟಿನಲ್ಲಿ ಬರೀ ನೆಟ್ಫ್ಲಿಕ್ಸು ಇದು ಅಂತ ಫಾರಿನ್ ಕಂಪ್ನಿಗಳ ಮೇಲೆ ಡಿಪೆಂಡ್ ಆಗೋ ಅಗತ್ಯ ಇಲ್ಲ. ರೀ ಒಂದು ಕಾಲದಲ್ಲಿ ನಾಟಕಗಳಿತ್ತು, ಸಿನಿಮಾ ಬಂದು ನಾಟಕ ಹೊಡೆದಾಕ್ತು. ಆ ಹೆಚ್ಚು ಸಿನಿಮಾಗಳಿಗೆ ಫಸ್ಟ್ ಹೊಡೆತ ಕೊಟ್ಟದ್ದು ಟಿ ವಿಗಳು, ಟಿ ವಿಗಳು ಸಾಕಷ್ಟು ಹೊಡೀತು. ಈಗ ಓ ಟಿ ಟಿ ಅದನ್ನು ಖಂಡಿತ ಮುಳುಗಿಸುತ್ತೆ. ಬಟ್ ಹಾಗಂತ ಹೇಳಿ ನಾವು ಗಾಬರಿ ಆಗಬೇಕಾಗಿಲ್ಲ. ಆ ಓ ಟಿ ಟಿ ನಮ್ಮದೇ, ನಮ್ಮ ಮನುಷ್ಯರದೇ, ನಾವು ಎಂಟ್ರ್ ಆಗೋಣ ಅಲ್ಲಿ.
ಓಕೆ ಸರ್, ಮುಂದೆ ಕೂಡ ಹಲವಾರು ಪ್ರಾಜೆಕ್ಟ್ಗಳಿದ್ದಾವೆ, ಒಳ್ಳೊಳ್ಳೆ ಸಿನಿಮಾಗಳ ತಯಾರಿ ಆಗ್ತಿದೆ ನಿಮ್ಮ ಕಡೆಯಿಂದ ಅಂತ ಕೇಳ್ಪಟ್ವಿ. ಹೌದಾ ಸರ್? ಯಾವ ಥರ ಸಿನಿಮಾಗಳನ್ನ ಇಂಡಸ್ಟ್ರಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ ನೀವು?
ನಾನು ಇದು ಸಕ್ಸಸ್ ಆದರೆ ಈ ರೀತಿಯಲ್ಲೇ ಅರಿವು ಮೂಡಿಸೋ ಸಿನಿಮಾ ಕೊಡಬೇಕು ಅಂತಿದ್ದೆ. ಇದು ಆಗಲಿಲ್ಲ ಅಂತ ಹೇಳಿದ್ರೆ ನಾನು ಕೂಡ ಬೇರೆ ಕಮರ್ಷಿಯಲ್ ಥಿಂಕ್ ಮಾಡಬೇಕಾಗತ್ತೆ. ಬಟ್ ಇರ್ತೀನಿ ನಾನು ಖಂಡಿತ ಫಿಲಮ್. ಈಗಾಗಲೇ ಈ irrespective of this film success ಆಗಲೇ ಇಬ್ಬರು ಬಂದಿದ್ದಾರೆ. ಆದರೆ ಅವರಿಬ್ಬರು ಹೇಳ್ತಿರೋದು ಸ್ವಲ್ಪ ಕಮರ್ಷಿಯಲ್ ಮಾಡೋಣ. ಈಗ ಬೆಳಿಗ್ಗೆ ಫೋನ್ನಲ್ಲೂ ಕೂಡ ತುಂಬಾ ಇದು ಮಾಡೋದು, ಇಲ್ಲಪ್ಪ ನನಗೆ ಹತ್ತು ದಿನ ಮಾತನಾಡಬೇಡಿ, I am not in a mood ಅಂತ ಹೇಳಿದೆ ನಾನು. ನಾವು ಮಾಡ್ತೀವಿ, ಇಂಥ ಆ್ಯಕ್ಟರ್ ತೊಗೊಳ್ಳೋಣ, ಇಂಥ ಇದು ಮಾಡೋಣ, ನಾವು ತೊಗೊಂಬರ್ತೀವಿ, ನೀವು ನಮಗೆ ಇದು ಕೊಡಿ ಸಾಕು, ನಮಗೆ ಏನೋ ಸ್ಕ್ರಿಪ್ಟ್ ಕೊಡಿ ಸಾಕು ಅನ್ನೋ ರೀತಿ ಮಾತನಾಡ್ತಾ ಇದ್ದಾರೆ. Let me see. ಇಷ್ಟಾಗಿ ಈಗಲೂ ಕೂಡ ನನಗೆಲ್ಲೋ ಒಂದು ಆಳದಲ್ಲಿ ಇದಿದೆ, ಸ್ವಲ್ಪ ಇವತ್ತಿಂದ ತುಂಬ ನೋಡೋಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಎಲ್ಲರೂ ಅದೇ ಹೇಳ್ತಿದ್ದಾರೆ, ಇದು ನೋಡ್ತಾ ಇಲ್ಲ ಜನ ಅಂದರೆ ಅರ್ಥನೇ ಇಲ್ಲ ಅಂತ ನೋಡಿರೋರು ಹೇಳ್ತಿದ್ದಾರೆ.
ನೀವು ಸರ್, ನಿಮ್ಗೆ ಏನಾದ್ರು ಈಗ ಡ್ರೀಮ್ ಅಂತ ನಾನು ಈ ಥರ ಪಾತ್ರಗಳು ಮಾಡಬೇಕು ಅನ್ನೋ ಥರ ಏನಾದ್ರು ಇದೆಯಾ ಅಂತ ಹೇಳಿ? ಯಾಕಂದರೆ ನೀವು ಡೇ ಬೈ ಡೇ ಚೆನ್ನಾಗಿ ಆಗ್ತಾ ಇದ್ದೀರಾ ಸರ್, ತುಂಬ ಚೆನ್ನಾಗಿ ಆಗ್ತಿದ್ದೀರಾ, ಗ್ಲೋ ಆಗ್ತಾ ಇದ್ದೀರಾ. ಇದ್ರ ಸೀಕ್ರೆಟು ಹಾಗೆ ಹೇಳ್ಬಿಡಿ ಅಂತ ಹೇಳಿ, ಏನು ಸರ್ ಇದ್ರ ಸೀಕ್ರೆಟ್ ಅಂತ ಹೇಳಿ?
ಇಲ್ಲ, ಯೋಗ ಮಾಡ್ತೀನಿ ನಾನು. ಯೋಗ ಪದ್ಧತಿಗೆ ಅಡಿಕ್ಟ್ ಆಗಿರೋನು. ನಾ ಇಡೀ ವಿಶ್ವದಲ್ಲಿ ಮನುಷ್ಯನಿಗೆ ಸಿಕ್ಕಿರೋ ಒಂದು ದೊಡ್ಡ ಇದು ಅಂದರೆ ನಮ್ಮ ಯೋಗ ಪದ್ಧತಿ, ಚಕ್ರ ಪದ್ಧತಿ, ಯೋಗ ಪದ್ಧತಿ ಅದಿದೆ. ಅದೇ ಆ್ಯಕ್ಟ್ ಮಾಡಬೇಕು. ಇದ್ರಲ್ಲಿ ಇದರಲ್ಲಿ ನೀವು ಸಕ್ಸಸ್ ಮಾಡಿದರೆ ಯೋಚನೆ ಮಾಡ್ತಿದ್ನೋ ಏನೋ, ನೀವು ಸಕ್ಸಸ್ ಮಾಡ್ತಿದ್ರೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಖಂಡಿತ ಬರಲ್ಲ. ಆದರೆ ಏನೋ ಸಮಾಜಕ್ಕೆ ಹೇಳುವಂಥ ಒಂದು ಪಾತ್ರ ಇದೆ. ನಾನು I don't want to become regular actor, ಸಾಧ್ಯನೇ ಇಲ್ಲ ಅದು. ಯಾರೇ ಮಾತನಾಡಲಿ, ಏನೇ ಆಫರ್ ಕೊಡಲಿ, ಇಂಪಾಸಿಬಲ್. ಆದರೆ ಸಮಾಜಕ್ಕೆ ಅವ್ರು ಏನು ಕೊಡದೇ ಇದ್ರೂ ಪರವಾಗಿಲ್ಲ, ಸಮಾಜಕ್ಕೆ ಒಂದು ಇಂಥ ಒಂದು ಇದನ್ನು ಅರಿವನ್ನು ಮೂಡಿಸೋದಕ್ಕೆ ಇದು ಸಹಾಯ ಆಗುತ್ತೆ ಅಂದಾಗ I may consider.
Okay. Agni Sridhar ಸರ್ಗೆ ನಾವು ನಾನು ಇದು ನಿಮ್ಮನ್ನು ತುಂಬ ಹತ್ತಿರದಲ್ಲಿ ಇಂಟರ್ವ್ಯೂ ಮಾಡ್ತಿದ್ದೆ ಎರಡನೇ ಸತಿ. ತುಂಬ ಕೂಲಾಗಿ ಕಾಣ್ತೀರಾ, ತುಂಬ ಕೂಲಾಗಿರ್ತೀರಾ. ನಿಮಗೆ ಸಿಟ್ಟು ಬಂದರೆ ಹೇಗಿರ್ತೀರಾ ಅಂತ ಹೇಳಿ ಸರ್ ನೀವು?
ನೀನು ನನ್ನ ಪ್ರಶಂಸೆ ಮಾಡ್ತಿರೋದಕ್ಕೆ thank you ಅಮ್ಮ. ನಿಮ್ಮಂಥ ಮಕ್ಕಳುಗಳೇ ನನ್ನನ್ನು ಈ ಈ ರೀತಿ ಹೆಲ್ತಿಯಾಗಿಟ್ಟಿರೋದು. ಸಿಟ್ಟು ತುಂಬ ಏನು ಬರಲ್ಲ, ಬಂದಾಗ ಜೋರಾಗಿ ಅಂದ್ಬಿಟ್ಟು ಎರಡು ನಿಮಿಷ ಸುಮ್ಮನೆ ಹೋಗ್ತೀನಿ, ಎರಡೇ ನಿಮಿಷ. ಆ ನನ್ನ ಇದೆ ನನ್ನ ಫಿಲಮ್ನಲ್ಲಿ ಆ ವತ್ಸಲ ಅನ್ನೋಳಿಗೆ ಮಾತಾಡ್ತೀನಿ ನಾನು, ಯಾರೋ ನಾ ಅಚ್ಯುತನ ಹೆಂಡ್ತಿಗೆ, ಅಲ್ಲಿ ನಾನು ಬಂದುಬಿಡ್ತೀನಿ ಅಂದಾಗ have faith in me ಅಂತ. ಅದೇ ರೀತಿ ನಾನು ರಿಯಲ್ ಲೈಫಲ್ಲೂ ಬಿಹೇವ್ ಮಾಡೋದು. ಎರಡೇ ಸೆಂಟೆನ್ಸ್, ಮೂರನೇ ಸೆಂಟೆನ್ಸ್ ನಾನು ಕಿರ್ಚಿದ್ದೀನಿ ಅಂತ ಮರ್ತೋಗುತ್ತೆ. ಮತ್ತು ಕಿರ್ಚೋದು ಯಾರ ಮೇಲೆ? ನನ್ನ ಹತ್ರ ಸುತ್ತಲೂ ಇರೋರ ಮೇಲೆ, ಗೊತ್ತಿಲ್ಲದೆ ಇರೋರ ಮೇಲೆ ವಾಯ್ಸ್ ರೈಸ್ ಮಾಡೋದೇ ಇಲ್ಲ ನಾನು. ಕಾರಣ ಅಂದರೆ ಅಗತ್ಯನೇ ಇಲ್ಲ ನನಗೆ. ನನ್ನ ಹತ್ರ ಇರೋರು ಮಕ್ಕಳು, ಮೊಮ್ಮಕ್ಕಳುಗಳು, ಇವರು ಸ್ನೇಹಿತರ ಮಕ್ಕಳುಗಳು, ಯಂಗ್ಸ್ಟರ್ಗಳು, ಒಂದು ಸ್ವಲ್ಪ ಅಷ್ಟೆ.
ಸರ್, ಚನ್ನಪಟ್ಟಣದಿಂದ ಬಂದವರು ನೀವು. ಸೊ ಅಂದ್ಕೊಂಡೇ ಇರಲಿಲ್ಲ ಈ ನಿಮ್ಮ ಲೈಫಲ್ಲಿ ಈ ಥರ ತಿರುವುಗಳು, ಟ್ವಿಸ್ಟ್ಗಳು ಬರುತ್ತೆ ಅಂತ ಹೇಳಿ. ಸೊ ಏನಾದರೂ ಒಳ್ಳೆ ಇಂಟ್ರೆಸ್ಟಿಂಗ್ ವಿಚಾರವನ್ನು ಝೀ ಮೂಲಕ ಈ ಈ ಟೈಮ್ನಲ್ಲಿ ಶೇರ್ ಮಾಡಬಹುದಾ ಅಂತೇಳಿ ನಿಮ್ಮ ಲೈಫ್ನಲ್ಲಿ ಆದಂಥದ್ದು. ಎ ಸಾಕಷ್ಟು ಇಂಟರ್ವ್ಯೂಗಳು ಕೊಟ್ಟಿದ್ದೀರಾ, ಬಟ್ ಎಲ್ಲೂ ಹೇಳದಂಥ ಯಾವ್ದು ಏನಾದ್ರು ಇದ್ದರೆ ನಮಗೂ ಎಕ್ಸ್ಕ್ಲೂಸಿವ್ ಆಗಿ ಸೀಕ್ರೆಟ್ ಆಗಿ ಕೊ ಇದ್ದು ಇದ್ದಿದ್ದನ್ನ ಹೇಳ್ಕೊಬಹುದಾ ಅಂತ ಹೇಳಿ.
ಇಲ್ಲ, ಸಣ್ಣ ಹಳ್ಳಿಗಾಡಿನಿಂದ ಬಂದೆ. ನನ್ನ ತಂದೆ ಮೇಷ್ಟ್ರು, ಪ್ರೈಮರಿ ಸ್ಕೂಲ್ ಟೀಚರ್. ಅವ್ರನ್ನ ಎಲ್ಲರೂ ಕರಿತಾ ಇದ್ದದ್ದು ಧರ್ಮರಾಯ ಅಂತ. ನಂದು ಕೇಸ್ ಆಗಿಬಿಟ್ಟಾಗ, ಕೊತ್ವಾಲ್ ಕೇಸ್ ಆದಾಗ ಜೈಲಿಗೆ ಬರ್ತಾರೆ. ಹಿಂಗೇ ನೋಡ್ತಾರೆ, ಆ ಇಡೀ ಕಣ್ಣು ಇದು ನಾನು ನೋಡೋಕ್ಕಾಗೋದೇ ಇಲ್ಲ. ಮೇಷ್ಟ್ರ ಮಗ ನೀನು ಕಳ್ಳ ಆಗಿಬಿಟ್ಟಲ್ಲಪ್ಪ, ಮೇಷ್ಟ್ರ ಮಗ ನೀನು ಕಳ್ಳ ಆಗಿಬಿಟ್ಟಲ್ಲಪ್ಪ, ಅವರಿಗೆ ಕೊತ್ವಾಲು ಇವನು ಅಂಡರ್ವರ್ಲ್ಡ್ ಡಾನ್ ಆಗ್ತಾನೆ, ಹೆಸರು ಮಾಡ್ತಾನೆ, ನೋ, ನೀನು ಜೈಲಿಗೆ ಹೋಗಿದ್ದೀಯ ಅಂದರೆ ಕಳ್ಳ, ಚೀಪ್. ಅದು ಭಾಳ ಸಂಕಟ ನನಗೆ. ಹಾಗೆಯೇ ನಿಮ್ಮ ಮೂಲಕ ಇವತ್ತು ಹಂಚ್ಕೊಳ್ಳೇಬೇಕು ಅಂತ ಯಾರಿಗೂ ಹಂಚ್ಕೊಳ್ಳದೇ ಇರೋದು, ಈ ಕ್ಷಣದವರೆಗೂ ಹೇಳ್ತಾ ಇರೋದು. ಹಿಂದಿನಲ್ಲಿ ನನ್ನ ಇದನ್ನು ಮಾಡೋದಕ್ಕೆ ಭಾಳ ಜನ ಪ್ರಯತ್ನ ಪಡ್ತಿದ್ದಾರೆ. ನನಗೆ ಈಗಾಗಲೇ ಹೇಳಿದ್ನಲ್ಲ, ಈಗ ನಿಮ್ಮ ಜೊತೆ ಬರ್ತೀವಿ, ಮಾತನಾಡ್ತೀವಿ, ಅಜಯ್ ದೇವಗನ್ ಕೈಲಿ ನಿಮ್ಮ ರೋಲ್ ಮಾಡಿಸ್ತೀವಿ, ಬೇರೆ ಯಾವ್ದಾರು ಮಾಡಿಸ್ರಪ್ಪ ಅಂದೆ. ಇಲ್ಲ, ನಿಮ್ಮ ರೋಲ್ನೇ ಮಾಡಬೇಕು, ನಮ್ಗೆ ಬೇರೆ ಇದಿಲ್ಲ, ನೀವು ಕೊಡಿ ನಮಗೆ ಟೈಮ್ ಕೊಡಿ, ಬಂದು ಹತ್ತು ದಿನ ನಿಮ್ಮ ಜೊತೆ ಕೂತ್ಕೊಳ್ತೀವಿ ನಾವು, ಸ್ಪೆಷಲಿ ಎದೆಗಾರಿಕೆ ಅರೌಂಡ್ ಮಾಡಬೇಕು. ನಾನು ಹೇಳಿ ಅಜಯ್ ದೇವಗನ್ನು ಆ ರೋಲ್ ಮಾಡ್ತಾರಲ್ವಾ, ಕಿಲ್ಲರ್, ನಮ್ಮ ಫಿಲಮ್ನಲ್ಲಿ ಇವನು ಮಾಡಿದ್ದ, ಯಾರು ಏನೋ ಹುಡುಗನ ಹೆಸರು, ಆ ನಮ್ಮ ಫಿಲಮ್ನಲ್ಲಿ ಆ ರೋಲ್ನ ಆದಿತ್ಯ ಮಾಡಿದ್ದ. ಅವ್ರು ಹೇಳಿದ್ರು ಇಲ್ಲ, ಆದಿತ್ಯ ರೋಲ್ ಬೇರೆ ನೋಡ್ತೀವಿ, ನಿಮ್ಮ ರೋಲ್ ಅಲ್ಲಪ್ಪ, ನನ್ನ ರೋಲ್ ಅದರಲ್ಲಿ ನೋಡಿದ್ಯಪ್ಪ ನೀನು ಎದೆಗಾರಿಕೆ ನೋಡಿದ್ದೀನಿ ಅಂತ ಹೇಳ, ಅದರಲ್ಲಿ ಹೆಚ್ಚು ಬರೋದು ಆ ಹುಡುಗಂದು ಲವ್ ಅಫೇರು ಅದು ಇದು ಎಲ್ಲ, ನಮ್ಮದೇನು ಬರಲ್ವಲ್ಲಪ್ಪ ಹೆಚ್ಚಿಗೆ ಅಂದೆ. ಇಲ್ಲ ಸಾರ್, ನೀವು ಕನ್ನಡ ಆಡಿಯನ್ಸ್ ನಿಮಗೆ ಗೊತ್ತಿದ್ರು, ಅದಕ್ಕೋಸ್ಕರ ನಿಮ್ಮ ಬಗ್ಗೆ ಹೇಳ್ಕೊಳ್ಳಿಲ್ಲ ನಾನು. ಕೊತ್ತ ಕೇಳ್ತಾನೆ ಅವನು, ಯಾರೋ ಸೋನಾ ಕೇಳ್ತಾನೆ, ಶ್ರೀಧರ್ ನಿಮ್ಮ ನೋಡ್ರಿ ಈ ಫೀಲ್ಡಿಗೆ ಫಿಟ್ ಅನ್ಸಲ್ಲ, ಯಾಕೆ ಬಂದ್ರಿ, it is not interesting ಅಂದ್ಬಿಡ್ತೀರಿ. ಕಾರಣ ಏನಂದರೆ ಅಷ್ಟೊತ್ತಿಗಾಗಲೇ ಆ ದಿನಗಳು ಬಂದುಬಿಟ್ಟಿರುತ್ತೆ, ನಿಮ್ಮ ದಾದಾಗಿರಿಯ ದಿನಗಳು ಓದೋರ್ಗೋಸ್ಕರ ಮಾಡಿದ್ರಿ, ಎಲ್ರಿಗೂ ಡೀಟೇಲ್ ಗೊತ್ತಿರುತ್ತೆ, ಹಿಂದಿಲಿ ಗೊತ್ತಿಲ್ಲ, ನಿಮ್ಮ ಆ ಡೀಟೇಲ್ ತೊಗೊಂಡು ಮಾಡ್ತೀವಿ, ನಿಮ್ಮ ತಮ್ಮಂಗಾಗಿ ಇದಾದದ್ದು, ನೀವು ಕೊತ್ವಾಲಿ ಇದು ಮಾಡಿದ್ದು, ಹೇಗೆ ನೀವು ಬಂದ್ರಿ, ಆ ಫಸ್ಟ್ ಇಂಟರ್ವಲ್ವರೆಗೂ ಅದು ಬರುತ್ತೆ, ಕಡೆ ಇದರಲ್ಲಿ ಸೋನಾ ಕ್ಯಾರೆಕ್ಟರ್ ಬರುತ್ತೆ, ಆ ಎಂಡಲ್ಲಿ ನೀವು ಬರೆಯೋದಿದೆಯಲ್ಲ ಅದನ್ನು ನಾವೆಲ್ಲ ಕಲ್ಪಿಸ್ಕೊಳ್ತಿರೋದು ಅಜಯ್ ದೇವಗನನ್ನ ಅಂತ. ಅಜಯ್ ದೇವಗನ್ಗೆ ಹೆಸರು ಹೆಸರು ಹೇಳೋಕ್ಕೆ ಹೋಗಲ್ಲ ನಾವು. ನಮ್ಮ ಇದನ್ನು ಆಡಿಯೋ ಟ್ರೈಲರ್ ರಿಲೀಸ್ ಮಾಡಿದಾಗ ಬಂದಿದ್ದರು ಅವರು, ನನಗೆ ತುಂಬಾ ಅಲ್ಲೇ ಮಾತಾಡೋಕ್ಕೆ ಶುರು ಮಾಡಿಬಿಟ್ರು, ನಾವು ಮಾಡ್ತೀವಿ ನೀವು ಯಾವಾಗ ಅಂತ. ಇದಾಗಲಿ ಇರಪ್ಪ ನಾನು ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಬಹುಶಃ ಕಮರ್ಷಿಯಲ್ ಅಂತ ಹೇಳ್ತಿದ್ದಾರೆ, ಆ ಇದಕ್ಕೆ ಹೋಗೋ ಚಾನ್ಸ್ ಇದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.